ಇದೇ ನಮ್ಮ ಮನೆಯ Ganesha. ಆ ಎಲ್ರಿಗೂ ನಮಸ್ಕಾರ. ಮೊನ್ನೆ ಗಾಡಿ ಪ್ರಾಬ್ಲಮ್ ಆಗಿತ್ತು, ಗೊತ್ತಿದ್ದಿಲ್ಲ. ಸೊ ಇವತ್ತು ಅದನ್ನ ಇಸ್ಕೊಂಬರ್ತೀನಿ, ಹೋಗೋಣ ಬನ್ನಿ ಇಸ್ಕೊಂಬರೋಕೆ. ಅದ್ರ ಹಂಗೆ ಬಿಲ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ, ನೋಡುವಂತೆ. ಅಂದರೆ ಝೊಮ್ಯಾಟೊ ಮಾಡೋದು ತುಂಬ ಈಸಿ, ಅವು ಇವು ಅಂತ ಅಂತಾರಲ್ಲ, ಆರಾಮಾಗಿ ದುಡ್ಡು ದುಡಿಬೋದು, ವಾರಕ್ಕೆ ಹನ್ನೆರಡು ಹದಿಮೂರು ಸಾವಿರ ತೆಗಿಬೋದು ಅಂತ. ಅದ್ರ ಪ್ರಾಬ್ಲಮ್ ಎಷ್ಟಾಗಿದೆ ಅಂತ ಇವಾಗ ತೋರಿಸ್ತೀನಿ, ಬನ್ನಿ ಬನ್ನಿ ಹೋಗೋಣ. ಇದೇ ನನ್ನ ಬೈಕ್ನ ರೆಡಿ ಮಾಡಕ್ಕೆ ಕೊಟ್ಟಿರೋ ಗ್ಯಾರೇಜು. ನೋಡೋಣ ಬನ್ನಿ ಏನೇನು ಮಾಡಿದ್ದಾರೆ ಅಂತ. ಇನ್ನೂ ರೆಡಿನೇ ಮಾಡಿಲ್ಲ ಗುರು, ಇವಾಗ ರೆಡಿ ಮಾಡ್ತವ್ರಂತೆ. ಅದು ಇಂಜಿನ್ ಎಲ್ಲ ಫುಲ್ ಬಿಚ್ಚಿದಾರೆ, ಹೊಸ ಬೋರ್ಡ್ ಹಾಕ್ತಿದ್ದಾರೆ ನೋಡಿ ನೀವೇ ಯಾವ ಥರ ನಮ್ಮ ಬೈಕ್ ಪಾರ್ಟ್ಸ್ಗಳನ್ನೆಲ್ಲ ಒಂದೊಂದು ಒಂದೊಂದು ಕಿತ್ ಕಿತ್ ಬಿಸಾಕ್ಬಿಟ್ಟಿದ್ದಾರೆ. ನಂದು ಒಂಥರ ಬಟ್ಟೆ ಬಿಚ್ಚಿರೋ ಹಂಗೆ ಐತೆ, ಬಟ್ಟೆ ಬಿಚ್ಚೆಲ್ಲ ನಿಲ್ಲಿಸ್ದಂಗೆ ಆಗಿತ್ತು ನನ್ನ ಬೈಕ್ನ. ಬಟ್ಟೆ ಬಿಚ್ಚಿ ಎಷ್ಟು ಕ್ಲೀನಾಗಿ ನಿಲ್ಸಿದಾರೆ ನೋಡಿ, ಏನೇನು ಇಲ್ಲ ಗಾಡೀಲಿ. ಇಷ್ಟು ನೋಡ್ತೀರ ನನಗಂತೂ ಕಣ್ಣ ನೀರು ಬಂದಾಗ ಆಗ್ತಾವ ಗುರು. ಎಷ್ಟು ಅಂತ ರೆಡಿ ಮಾಡ್ಸೋ, ರೆಡಿ ಮಾಡ್ಸೋ ಜಾಗದಲ್ಲಿ ಇನ್ನೂ ಮೂರು ಬೈಕ್ ತಗೋಬೋದಾಯ್ತು ನಾನು. ಹೋದ ವರ್ಷನೂ ಗಣಪತಿ ಕುಣ್ಸಿದ್ವಿ, ಅದಕ್ಕೆ ಈ ವರ್ಷನೂ ಗಣಪತಿ ಕುಣಿಸ್ಬೇಕು ಅಂತ ಹೇಳ್ಬಿಟ್ಟು ಗಣಪತಿ ತರಕ್ಕೆ ಹೋಗ್ತಾನೆ. ಯಾಕೆಂದ್ರೆ ಇನ್ನು ಬೈಕ್ ರೆಡಿ ಆಗೋಕೆ ಇನ್ನೂ ಆಗ ತುಂಬ ಟೈಮ್ ಐತಂತೆ. ಸೊ ಹನ್ನೆರಡುವರೆ ಸಾವಿರ ರೂಪಾಯಿ ಬಿಲ್ ಆಗಿದೆ, ಈ ರೀತಿ ತೋರಿಸ್ತೀನಿ. ಬಿಲ್ ಎಲ್ಲ ಇಟ್ಟೆ. ಹ್ಞೂ ಹನ್ನೆರಡು ವರ್ಷ ಹನ್ನೆರಡು ಸಾವಿರದ ಸಾರಿ ಹನ್ನೊಂದು ಸಾವಿರದ ನೂರ ಇನ್ನೂರ ಎಂಬತ್ತೈದು ರೂಪಾಯಿ ಐತೆ. ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಬಿಲ್ ಆಗಿರೋದು ಈ ಸರಿ. ನೋಡ್ರಿ ಬೈಕಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಐತೆ. ಝೊಮ್ಯಾಟೊ ಮಾಡ್ತೀವಿ, ಒಂದು ವಾರದ ಸೀದಾ ಪೇಮೆಂಟ್ ಹೋಗ್ಬಿಟ್ಟೈತೆ ನಂದು. ಸೊ ಅದೆಲ್ಲ ಇರ್ದವೆ ಗಾಡಿ ಪ್ರಾಬ್ಲಮ್ಮು. ಬನ್ನಿ ಗಣಪತಿ ಥರ ನೀನು ಬೈಕ್ ಇಸ್ಕೊಂಬರೋದು ತುಂಬ ಲೇಟ್ ಐತೆ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಂಬರೋದೆ. ಹೋದ ವರ್ಷನೂ ಕುಣ್ಸಿದ್ದೆ, ಈ ವರ್ಷನೂ ಕುಂಡಿಸ್ಬೇಕು. ನಮ್ಮ ಅಕ್ಕ ಕುಣಿಸ್ತಿರೋದು ನಾನಲ್ಲ. ನಾನು ಒಂದು ಎರಡು ಮೂರು ಹತ್ರ ಗಣಪತಿಗಳು ನೋಡಿದೆ, ಆದರೆ ಎಲ್ಲವೂ ಒಂಥರ ಚೆನ್ನಾಗೇ ಇದ್ವು. ಬಟ್ ಕಾಸ್ಟ್ಲಿ, ತುಂಬ ಅಮೌಂಟ್ ಜಾಸ್ತಿ ಹೇಳೋರು, ಅದಕ್ಕೂ ಅದಕ್ಕೂ ಸಮಾಧಾನ ಇರ್ತಿರಲಿಲ್ಲ. ನನ್ನ ಗಣಪತಿ ಆಲ್ರೆಡಿ ಅಲ್ಲಿ ಪ್ಯಾಕ್ ಆಗಿದೆ, ಅದು ಮುಚ್ಚಿಬಿಟ್ರಲ್ಲ ಆಂಟಿ. ಆಮೇಲೆ ಕಸ್ಟಮರ್ ಬಂದರು ಅಂತ ಅವ್ರ ಹತ್ರ ಮಾತಾಡ್ತಾ ಇದ್ರು. ತುಂಬ ಚೆನ್ನಾಗಿದ್ದಾವೆ ಗಣಪತಿಗಳು ಮಾತ್ರ. ಗುರು ಪ್ರತಿಯೊಂದನ್ನು ಕೂಡ ಯಾವ್ಯಾವುದು ಕೂಡ ಇಲ್ಲ, ಆ ರೇಂಜ್ ಭಯಂಕರ ರೇಟ್ ಅಂದ್ರೆ ರೇಟು. ತಪ್ಪು ಶಿವ. ಮಿಂಚು, ಬಾಳೆಹಣ್ಣು, ಆಮೇಲೆ ಏನೇನೋ ತಗೊಂಡ್ಬಂದಪ್ಪ, ಸಾಕಾಗ್ಬತ್ತು ನನಗಂತೂ. ನಾನಿರೋ ಏರಿಯಾ ಬಂದ್ಬಿಟ್ಟು ಹೆಬ್ಬಗೋಡಿ. ಹೆಬ್ಬಗೋಡಿಲಿ ನೋಡಿ ಭಯಂಕರ ಜನ, ಇಲ್ಲಿನೂ ಕಮ್ಮಿ. ಒಳಗಡೆ ಹೋಗ್ತಾ ಹೋಗ್ತಾ ನಡ್ಕೊಂಡು ಹೋಗೋಕ್ಕೂ ಜಾಗ ಇಲ್ಲ, ಆ ರೇಂಜಿಗೆ ಜನಗಳು ಅದಾರೆ. ಸಖತ್ತು ಬಿಸ್ನೆಸ್ ಆಗ್ತಾಯಿದೆ ಮಾತ್ರ, ಒಳ್ಳೆ ಚೆನ್ನಾಗಿ ತಂದಿಟ್ಟಾಯ್ತು. ಇವಾಗ ಬೈಕ್ ಇಸ್ಕೊಂಬರಕ್ಕೆ ಹೋಗ್ಬೇಕು. ಬೈಕ್ ಇಸ್ಕೊಂಬಂದು ಒಂದೇ ಕೆಲಸ.
ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿದೆ. ಆಹಾ, ಹಳೇ ಸೌಂಡ್, ಗಾಡಿ ಸಗ ತಗೊಂಡಾಗ ಬರ್ತಿತ್ತು ಸೌಂಡ್, ಇವಾಗ ಕೇಳ್ತಾ ಇದೀನಿ. ಇದಕ್ಕಿನ್ನ ಮುಂಚೆ ಕೇಳ್ತಿದ್ದೆ ಕೇಳ್ತಿದ್ದೆ ನನ್ನ ಗಾಡಿ ಸೌಂಡ, ನನ್ನ ಗಾಡಿ ಹೊಡಿಯೋಕೆ ಬೇಜಾರಾಗೋದು. ಎಷ್ಟೊತ್ತಿಗೆ ಬಂದು ಇಳ್ಕೊಂಬಿಟ್ನಪ್ಪ ಅನ್ನೋ ರೇಂಜಿಗೆ ಫೀಲ್ ಆಗೋದು. ಯಾಕಂದ್ರೆ ಅಷ್ಟು ಬೇಜಾರಾಗ್ಬಿಡೋದು ನನ್ನ ಗಾಡಿ ಮೇಲೆ. ಆ ಚೈನ್ ಸೌಂಡು, ಇಂಜಿನ್ ಸೌಂಡು ಕಟ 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 ಅನ್ನೋದು.
ಇದೇ ನಮ್ಮ ಮನೆಯಲ್ಲಿ ನಾನು ಮಾಡಿರುವ ಡಿಸೈನ್ ನಮ್ಮ ಗಣಪತಿ ಕುಂಡ್ರಿಸೋದು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ.
ನನಗಂತೂ ಸಾಕಾಗೋದು, ಅಷ್ಟು ಬೇಜಾರಾಗೋದು. ಯಾವಾಗ ರೆಡಿ ಮಾಡಿಸ್ತೀನಪ್ಪ, ಯಾವಾಗ ರೆಡಿ ಮಾಡಿಸ್ತೀನಪ್ಪ ಅಂತ ಚಿಂತೆ ಆಗೋದು.
ಚೆನ್ನಾಗಿದೆಯೋ ಇಲ್ಲವೋ ನೀವೇ ತಿಳಿಸಿ.
ಅಂತೂ ರೆಡಿ ಮಾಡಿಸ್ಬಿಟ್ಟೆ.
ನನಗಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ಗಣಪತಿ ಇಟ್ಟಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ನಂಬಿಕೆ ನನಗೆ ಇದೆ ತುಂಬ. ಆದರೆ ಬ್ಯಾಕ್ಗ್ರೌಂಡ್ ಅಷ್ಟೇ ಚೆನ್ನಾಗಿ ಸ್ಕ್ರೀನ್ ಕೂಡ ಇದೆಯಲ್ಲ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ದೇವ್ರೇ, ನಾನು ಒಂದೇ ಕೇಳ್ಕೊಂತಿರೋದು ಗೌರಮ್ಮ, ದಯವಿಟ್ಟು ಒಳ್ಳೆ ಒಂದ್ ಒಳ್ಳೆ ಹುಡುಗಿ, ನಾ ಒಂದು ಒಳ್ಳೆ ಹುಡುಗಿ ತೋರ್ಸು ನನಗೆ ಸಾಕು, ಇನ್ನೇನು ಬೇಡ. ಆಮೇಲೆ ನಂದು ಹಂಗಿರ್ಲಿ, ಒಂಚೂರು ಯೂಟ್ಯೂಬ್ ಚಾನಲ್ ಒಂಚೂರು ಗ್ರೋತ್ ಮಾಡ್ಕೊಳವ ಅಂತ ಹೇಳ್ಬಿಟ್ಟು ನಂಗೆ ಗಣಪತಿ ತೆಗೆ ಮತ್ತೆ ಗೌರಮ್ಮ ಅಂತ ಬೇಡಿಕೊಂಡು ಟ್ರೈ ಮಾಡಿದೆ. ನಮ್ದು ಒಂದ್ ಸ್ವಲ್ಪ ಜೀವನ ಇದೆ ಅಲ್ವಾ, ಅದಕ್ಕೋಸ್ಕರ ದೇವ್ರ ಏನಂತಾನೋ ಎಂತಾನೋ ಗೊತ್ತಿಲ್ಲ ಒಂದು. ಆದ್ರೆ ಹಿಂಗ್ ಕಾಣಿಸ್ತಿದೆ ನೋಡ್ರಪ್ಪ ನಮ್ Ganesha, ನಮ್ಮನೆ Ganesha ಹಿಂಗ್ ಕಾಣಿಸ್ತಾ ಇದೆ. ಚೆನ್ನಾಗಿದೆ ಇಲ್ವೋ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಇವ್ರು ನಮ್ಮ ತಮ್ಮ, ಇವನ್ ಪೂಜೆ ಮಾಡ್ದ. ನಾನು ಅದಕ್ಕೆ ನಮ್ಮ ಮುಂಚೆ ಮಾಡ್ದೆ, ವಿಡಿಯೋ ಯಾರು ಮಾಡ್ಕೊಳ್ಳಿಲ್ಲ ಅಷ್ಟೇ. ಅದಕ್ಕೆ ನಾನು ಒಂದು ನನ್ನ ತಮ್ಮಂದೇ ಮಾಡ್ಬಿಟ್ಟು ಬಿಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇದು ನಾನೇ ಪೂಜೆ ಮಾಡಿರೋದು. ನಮ್ಮಮ್ಮಂತೂ ಬೈ ಬೈ ಬೈತಾ ಇರುತ್ತೆ, ಗಂಡ್ ಮಕ್ಳಾಗಿದ್ದೀರ ಮನೆಗೆ ಪೂಜೆ ಮಾಡಲ್ಲ, ಏನೂ ಇಲ್ಲ, ಅದು ಇದು ಅಂತ. ಮನೆ ದೇವ್ರನ್ನ ಗಂಡ್ ಮಕ್ಳು ಪೂಜೆ ಮಾಡ್ಬೇಕು, ಹೆಣ್ಮಕ್ಳು ಮಾಡಬಾರ್ದು ಅಂತ. ಯಾಕೆ ನಾನು ಯಾವತ್ತೂ ಪೂಜೆನೆ ಮಾಡೋದಿಲ್ಲ ವಾರ ವಾರ. ನನ್ನ ತಮ್ಮನೂ ಮಾಡೋದಿಲ್ಲ, ನಮ್ಮ ಅಮ್ಮವರೇ ಮಾಡ್ತಾರೆ. ಅದಕ್ಕೆ ಬೈತಾ ಇರುತ್ತೆ. ಅದಕ್ಕೆ ಇವತ್ತು ನಾವೇ ನಾನೇ ಮಾಡಿದೆ ಎಲ್ಲ ಡಿಸೈನ್ ಎಲ್ಲ ಪೂಜೆ ಮಾಡ್ಬಿಟ್ಟು ಹಿಂಗ್ ಕಾಣಿಸ್ತಾ ಇದೆ ನೋಡ್ರಿ. ದೇವ್ರೇ ಎಲ್ರು ಒಳ್ಳೇದ್ ಮಾಡಪ್ಪ, ನನ್ನ ಯೂಟ್ಯೂಬ್ ಚಾನಲ್ ಆದಷ್ಟು ಮಟ್ಟಿಗೆ ಬೇಗ ಗ್ರೋತ್ ಮಾಡಪ್ಪ ಅಂತೇಳಿ ಕೇಳ್ಕೊಂಡೆ. ನೋಡೋಣ Ganesha ಏನ್ ಮಾಡ್ತಾನೋ ಎಂತಾನೋ. ಇದೇ ನಾವು ಬೆಂಗಳೂರಲ್ಲಿರುವ ರೂಮು. ತಿಂಗಳಿಗೆ ಆರು ಸಾವಿರ ರೂಪಾಯಿ ಬಾಡಿಗೆ. ನೋಡ್ರಪ್ಪ ನಮ್ಮ ಮನೆ ಹಿಂಗೈತೆ. ತಿರುಪತಿಗೆ ಹೋಗಿದ್ವಿ ಅವಾಗ ತಂದಿರೋದು ಅಲ್ಲಿಂದ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಆಂಜನೇಯ ಸ್ವಾಮಿ. ಅದಕ್ಕೆ ಎಲ್ಲದಕ್ಕೂ ಪೂಜೆ ಮಾಡಿದೀವಿ. ಆಮೇಲೆ ನಮ್ಮ ಮನೆ ಮುಂದೆನೆ ದೇವಸ್ಥಾನ ಇದೆ, ಅಲ್ಲಿ ನಾಗರ ಪೂ ನಾಗರ ಪೂಜೆ ಎಲ್ಲರೂ ಮಾಡ್ತಾರೆ. ಹಂಗೆ ನಾವು ಅಲ್ಲೇ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ನೋಡಿ ಎಷ್ಟು ಕ್ಲೀನಾಗಿ ಎಲ್ಲರೂ ಪೂಜೆ ಮಾಡೋಗಿದ್ದಾರೆ. ನಾವೇ ಲೇಟು, ನಮ್ಮ ನಾವೇ ಲೇಟು ಎಲ್ಲರ್ಕಿನ್ನ. ಎಲ್ಲರೂ ಪೂಜೆ ಈಗಲೂ ಬಂದು ಮಾಡ್ತಾನೆ ಇದ್ದಾರೆ. ಆದ್ರೆ ಬೇರೆ ಮಳೆ ಕೂಡ ಬಂತು. ಮಳೆ ಬಂದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ಮಾಡ್ತಾ ಇದ್ರು. ನಾವು ಕೂಡ ಸ್ವಲ್ಪ ಮಳೆ ಕಮ್ಮಿ ಆದ್ಮೇಲೆ ನಾವು ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಇದೇನೋ ನೋಡ್ರಪ್ಪ, ಇಷ್ಟೇ ನಮ್ಮ ಮನೆಯ ಗಣೇಶನ ಪೂಜೆ. ವಿಡಿಯೋದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆ ಪೊಲೀಸರು ಇದ್ರು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.